ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ನಾವು ಮನೆ ಮನೆ ಕಸ ಸಂಗ್ರಹಣೆ ಮಾಡಿ ನಗರವನ್ನು ಸ್ವಚ್ಛವಾಗಿ ಇಡಲು ಶ್ರಮಿಸುತ್ತಿದ್ದೇವೆ. ಆದರೆ ಸರ್ಕಾರ ನಮ್ಮಗಳ ಕಾರ್ಯಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ನಮಗೆ ಯಾವುದೇ ಸೂಕ್ತ ಸೌಲಭ್ಯಗಳನ್ನು ನೀಡುತ್ತಿಲ್ಲ. ಆದ್ದರಿಂದ ಕೂಡಲೇ ನಮಗೆ ನಮ್ಮ ಸೌಲಭ್ಯ ಒದಗಿಸಿ ಎಂದು ಪೌರಕಾರ್ಮಿಕರ ಗುತ್ತಿಗೆದಾರರ ಸಂಘದಿಂದ ಆಜಾದ್ ವೃತ್ತದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ನಮಗೆ ನ್ಯಾಯ, ನಮಗೆ ನ್ಯಾಯ. ಕಸ ಎತ್ತುವಳಿ ಮಾಡ ನೌಕರರ ಹೋರಾಟಕ್ಕೆ, ಕಸ ಎತ್ತುವಳಿ ನೌಕರರ ಹೋರಾಟಕ್ಕೆ.
ನ್ಯಾಯ ನಮಗೆ, ನ್ಯಾಯ ನಮಗೆ. ಪೌರ ಕಾರ್ಮಿಕ ಕನಿಷ್ಠ ವೇತನ, ಪೌರ ಕಾರ್ಮಿಕ ಕನಿಷ್ಠ ವೇತನ.
ಎಲ್ಲಿವರೆಗೂ ಹೋರಾಟ? ಪೌರ ಕಾರ್ಮಿಕರಿಗೆ ದಿನಗೂಲಿ ನೀಡದಿರುವ ನಗರಸಭೆಗೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ದಿನಗೂಲಿ ಸರಿಯಾಗಿ ನೀಡದಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ದಿನಗೂಲಿ ನೀಡದಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ದಿನಗೂಲಿ ನೀಡದಿರುವ ನಗರಸಭೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಪ್ರತಿಭಟನೆಗೆ ಬೆಂಬಲ ನೀಡಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಕನಿಷ್ಠ ವೇತನ ಮತ್ತು ಪಿಎಫ್ ಜೊತೆಗೆ ನಮ್ಮ ಸಂಬಳವನ್ನು ಬ್ಯಾಂಕ್ ಮುಖಾಂತರ ಸಂದಾಯ ಮಾಡಬೇಕೆಂದು ಒತ್ತಾಯಿಸಿದ್ದು, ಈ ಕನಿಷ್ಠ ಅಗತ್ಯತೆಗಳನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕು ಎಂದು ಒತ್ತಾಯಿಸಿದರು.
ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ನಗರ ಸ್ವಚ್ಛತೆಗಾಗಿ ಶ್ರಮ ಪಡುತ್ತಿರುವಂತ ನೂರಾರು ಕಾರ್ಮಿಕರು ಇವತ್ತು ಬೀದಿಗೆ ಬಿದ್ದಿದ್ದಾರೆ. ಅವರು ಅನೇಕ ವರ್ಷಗಳಿಂದ ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. ಅದೇನು ದೊಡ್ಡ ಬೇಡಿಕೆಗಳೇನಲ್ಲ. ಸರ್ಕಾರದ ಆದೇಶದ ಪ್ರಕಾರ ಕನಿಷ್ಠ ವೇತನವನ್ನ ಕೊಡಿ ಅನ್ನೋದೊಂದು, ಪಿ ಎಫ್ ಅನ್ನ ನಮಗೆ ಕೊಡಬೇಕು ಅಂದ್ರೆ ಹಣವನ್ನ ಜಮಾ ಮಾಡಬೇಕು ಅಂತೇಳಿ ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. ಅವ್ರು ಏನ್ ಸಂಬಳ ಕೊಡ್ತಾರೋ ಆ ಸಂಬಳವನ್ನ ರಾಷ್ಟ್ರೀಕೃತ ರಾಷ್ಟ್ರೀಕೃತ ಬ್ಯಾಂಕಿನ ಖಾತೆಗೆ ಜಮಾ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಇವೇನ್ ದೊಡ್ಡ ವಿಚಾರನ ಹೇಳಿ? ಇವತ್ತು ಇದು ಸರ್ಕಾರಿ ಜೀತವನ್ನ ಮಾಡ್ತಾ ಇದ್ದಾರೆ ಪೌರ ಕಾರ್ಮಿಕರು.
ಡಿಎಸ್ಎಸ್ ಅಂಬೇಡ್ಕರ್ ವಾದ ಸಂಚಾಲಕರಾದ ಮರ್ಲೆ ಅಣ್ಣಯ್ಯನವರು ಮಾತನಾಡಿ, ಪೌರ ಕಾರ್ಮಿಕರ ಬೇಡಿಕೆ ಕೂಡಲೇ ಈಡೇರಿಸುವಲ್ಲಿ ಸರ್ಕಾರ ಗಮನಹರಿಸಬೇಕು. ಇವರೇನಾದರೂ ಪ್ರತಿಭಟನೆ ಮುಂದುವರಿಸಿದರೆ Chikmagalur ಜನತೆ ಮೂಗು ಮುಚ್ಚಿಕೊಂಡು ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಆದ್ದರಿಂದ ಕೂಡಲೇ ಸಂಬಂಧಪಟ್ಟವರು ಗಮನ ಹರಿಸಬೇಕು ಎಂದು ಹೇಳಿದರು.
ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ Karnataka ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಪೂರ್ಣ ಬೆಂಬಲವನ್ನ ಕೊಡುತ್ತೆ.
ಯಾಕೆಂತಂದ್ರೆ ಪೌರ ಕಾರ್ಮಿಕರು ನಮ್ಮ ರಾಧಾಕೃಷ್ಣ ಸರ್ ಹೇಳ್ದಂಗೆ ಅದೇನು ದೊಡ್ಡ ಬೇಡಿಕೆಗಳಲ್ಲ. ಅವರು ನಮಗೆ ಬ್ಯಾಂಕ್ ಮುಖಾಂತರ ಸಂಬಳ ಕೊಡಿ, ನೇರ ನೇರ ಪಾವತಿ ಖಾತೆ ಮಾಡಿ, ಮತ್ತೆ ನಮಗೆ ಪಿ ಎಫ್ ಹಾಕಿ, ಮುಂದೆ ನಮಗೆ ಜೀವ ಭದ್ರತೆಗಾಗಿ ಪಿ ಎಫ್ ಹಾಕಿ ಅಂತ ಕೇಳ್ತಿದ್ದಾರೆ. ಮತ್ತೆ ಈ ಪೌರ ಕಾರ್ಮಿಕ ಇವತ್ತೇನಾದ್ರು ಈಗ ಅನಿರ್ದಿಷ್ಟ ಚಳವಳಿ ಕೂತಿದ್ದಾರೆ. ಇವರ ಬೇಡಿಕೆಯನ್ನ ಈಡೇರಿಸ್ತಾ ಹೋದ್ರೆ ಇಡೀ Chikmagalur ನಗರ ಗಬ್ಬು ನಾರುತ್ತೆ. ಯಾಕೆಂದ್ರೆ ಇವತ್ತು ಈ ಒಂದು ನಗರಗಳು ಸ್ವಚ್ಛವಾಗಿ ಸುಂದರವಾಗಿರ್ಬೇಕು ಅಂತಂದ್ರೆ ನೇರ ಇದಕ್ಕೆಲ್ಲ ಪೌರ ಕಾರ್ಮಿಕರು ಮತ್ತೆ ನಮ್ಮ ಸ್ವಚ್ಛತಾ ಸಿಬ್ಬಂದಿಗಳೇ ಕಾರಣ.
ಅಂಬೇಡ್ಕರ್ ವೈಚಾರಿಕ ವೇದಿಕೆ ಮುಖಂಡರಾದ ಕೂದುವಳ್ಳಿ ಮಂಜುನಾಥ್ರವರು ಮಾತನಾಡಿ, ಏಜೆನ್ಸಿ ಅವರಿಂದ ಪೌರ ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದ್ದು ಕೂಡಲೇ ಬ್ಯಾಂಕ್ ಮುಖಾಂತರ ಹಣ ಸಂದಾಯವಾಗಬೇಕೆಂದು ಹೇಳಿದರು.
ಏನು ಇವತ್ತು ಈ ಪೌರ ಕಾರ್ಮಿಕರು ಆ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಆ, ಇವತ್ತು ಹೋರಾಟಕ್ಕೆ ಕೂತಿದ್ದಾರೆ ಅಂತಂದ್ರೆ ಇದರಲ್ಲಿ ಏನೋ ಒಂದು ಅನ್ಯಾಯ ನಡೆದಿದೆ. ಒಟ್ಟಾರೆ ಈ ಏಜೆನ್ಸಿಯವರಿಂದ ಅನ್ಯಾಯ ನಡೆದಿದೆ ಅಂತಕ್ಕಂಥದ್ದು ಅವರಿಗೆ ಇದೆ. ಹಾಗಾಗಿ ಏನು ಸರ್ಕಾರ ನೇರವಾಗಿ ಪೌರ ಏನು ಪೌರ ಕಾರ್ಮಿಕರಿಗೆಲ್ಲ ಸರ್ಕಾರನೇ ನೇರವಾಗಿ ಹಣವನ್ನ ಹಾಕ್ತಕ್ಕಂಥ ಕೆಲಸವನ್ನ ಆಗ್ಬೇಕು.
ಬಿಎಸ್ಪಿ ಮುಖಂಡರಾದ ಹರೀಶ್ ಮಿತ್ರ ಅವರು ಮಾತನಾಡಿ, ಶ್ರಮಪಟ್ಟು ಕೆಲಸ ಮಾಡುವವರು ಪೌರಕಾರ್ಮಿಕರು, ಆದರೆ ಅವರ ಬೆವರಿನಲ್ಲಿ ಹಣ ಮಾಡುವವರು ಗುತ್ತಿಗೆದಾರರು. ಕೂಡಲೇ ಪೌರಕಾರ್ಮಿಕರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದರು.
ಈ ಕಸ ಸಂಗ್ರಹಣೆ ಮಾಡುವಂತಹ ಪೌರ ಕಾರ್ಮಿಕರು ಅವರಿಗೆ ಇಲ್ಲಿ ಏನು ಗುತ್ತಿಗೆ ತಗೊಂಡಿದ್ದಾರೆ, ಗುತ್ತಿಗೆ ತಗೊಂಡಂತಹ ವ್ಯಕ್ತಿಗಳು ಸಮಾಜೀವಿಗಳು, ಸಮಪತ್ತಿ ಕೆಲಸ ಮಾಡೋದು ಪೌರ ಕಾರ್ಮಿಕರು. ಆದ್ರೆ ಅವ್ರ ಬೆವರಲ್ಲಿ ದುಡಿಮೆ ಮಾಡ್ತಕ್ಕಂಥವ್ರು ಏನು ಈ ಟೆಂಡರ್ ತಗೊಂಡಿದಾರಲ್ಲ ಅವರು, ಇವರಿಗೆ ಯಾವುದೇ ತರಹದ ವೇತನಗಳನ್ನು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಆ ಒಂದು ವೇತನಕ್ಕೆ ಇವರ ಒಂದು ಶ್ರಮಕ್ಕೆ ಸರಿಯಾದ ವೇತನವನ್ನು ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಪೌರ ಕಾರ್ಮಿಕರ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಮಾತನಾಡಿ, ಇಪ್ಪತ್ತೊಂದು ವರ್ಷಗಳಿಂದ ನಾವು ಸ್ವಚ್ಛತೆ ಕಾರ್ಯ ನಿರ್ವಹಿಸುತ್ತಿದ್ದು, ಕಳೆದ ಎರಡು ಮೂರು ವರ್ಷಗಳಿಂದ ನಾವು ಮನವಿ ಸಲ್ಲಿಸುತ್ತಾ ಬಂದಿದ್ದು, ಇನ್ನಾದರೂ ನಮಗೆ ಪೌರಕಾರ್ಮಿಕ ಎಂದು ಪರಿಗಣಿಸಿ ನಮಗೆ ಸೂಕ್ತ ಸೌಲಭ್ಯ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದರು.
ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಗಳಿಂದ ಮನೆ ಮನೆ ಕಸ ಸಂಗ್ರಹಣೆ ಮಾಡ್ಕೊಂಡು ಬರ್ತಾನೆ ಇದೀವಿ. ಯಾವುದೇ ರೀತಿಯಾದ ಅಧಿಕಾರಿಗಳು ಕೂಡ ನಿಮಗೆ ಯಾವ ರೀತಿ ಸವಲತ್ತುಗಳು ಕೊಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾವು ಕೇಳ್ತಾ ಇದೀವೇನು, ಒಂದು ಕನಿಷ್ಠ ವೇತನ ಬೇಕು, ನಮ್ಗೆ ಹೆಲ್ತ್ ಚೆಕಪ್ ಬೇಕು, ಇ ಎಸ್ ಐ ಬೇಕು, ಇದೆಲ್ಲ ನಮಗ್ ಬೇಕು ಅಂತೇಳಿ ನಾವು ಎರಡು ಮೂರು ವರ್ಷದಿಂದ ಹೋರಾಟ ಮಾಡ್ತಾನೆ ಇದೀವಿ. ಯಾರು ಕೂಡ ಅಧಿಕಾರಿಗಳು ಬಂದು ನಮಗೆ ಸ್ಪಂದಿಸಲಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೇವೆ ಮಾಹಿತಿ, ಪೌರಾಯುಕ್ತರಿಗೂ ಮಾಹಿತಿ ಕೊಟ್ಟಿದ್ವಿ. ಯಾವುದೇ ರೀತಿಯಾದ ಇದು ನೆರವೇರಲಿಲ್ಲ. ಮತ್ತೆ ಯಾರು ಕೂಡ ಮುಂದೆ ಬಂದು ನೀವು ನಮ್ಮ ಕೆಲಸಗಾರರು, ನೀವು ಪೌರ ಕಾರ್ಮಿಕರೆಂದು ಇದುವರೆಗೂ ಯಾರು ಹೇಳಿಲ್ಲ.
ದುಡಿಸಿಕೊಳ್ಳುತ್ತಿರುವ ಸರ್ಕಾರಗಳಿಗೆ, ಪೌರ ಕಾರ್ಮಿಕರನ್ನು ಜೀತದಾಳುಗಳನ್ನು ದುಡಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು.
ಬೇಕೇ ಬೇಕು. ಕನಿಷ್ಠ ವೇತನ ನೀಡದಿರುವ ಸರ್ಕಾರಕ್ಕೆ ಧಿಕ್ಕಾರ.
ಪೌರ ಕಾರ್ಮಿಕರ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಅವರು ಮಾತನಾಡಿ, ಬೆಳಗ್ಗೆಯಿಂದ ಸಂಜೆಯವರೆಗೆ ಹೋರಾಟ ಮಾಡಿದರೂ ಕೂಡ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿಲ್ಲ. ನಮ್ಮ ಸಮಸ್ಯೆಗೆ ಯಾರೂ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ನಾವು ಹೋರಾಟವನ್ನು ಮುಂದುವರಿಸುತ್ತೇವೆ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಈ ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ಹೇಳಿದರು.
ನಾವು ಮನೆ ಮನೆ ಕಸ ಸಂಗ್ರಹಣೆ ಮಾಡುತ್ತಿದ್ದು ನಾವು ಈ ಇವತ್ತಿನ ದಿನ ಧರಣಿಯನ್ನು ಕೂತಿದ್ದೇವೆ. ಬೆಳಿಗ್ಗೆಯಿಂದನೂ ಕೂತಿದ್ದೀವಿ. ಇದುವರೆಗೂ ಯಾರೂ ಆಗಲಿ ಯಾವುದೇ ಅಧಿಕಾರಿನೂ ಬಂದು ಯಾವುದೇ ಅಧಿಕಾರಿಗಳು ಕೂಡ ಬಂದು ನಮಗೆ ಸ್ಪಂದಿಸಿಲ್ಲ. ಅದಕ್ಕಾಗಿ ಈಗ ನಾವು ಈ ಹೋರಾಟನ ಮುಂದೆ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಯಾರು ಬಂದು ಏನು ಬೇಡಿಕೆ ಕೇಳಿಲ್ಲ.
ನಮ್ಮ ಬೇಡಿಕೆಗಳು ಈಡೇರುವ ತನಕನೂ ನಾವು ಮುಂದುವರಿಸ್ತೀವಿ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಆನಂದ್, ರವಿ, ತನ್ವೀರ್, ಮಹೇಶ್, ಕರಿಯಣ್ಣ, ಭೀಮ್ ಆರ್ಮಿಯ ಗೌರವಾಧ್ಯಕ್ಷರಾದ ಹೊನ್ನೇಶ್, ರಮೇಶ್, ದಲಿತ ಮುಖಂಡರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಮುಂತಾದ ಪೌರ ಕಾರ್ಮಿಕರು ಭಾಗಿಯಾಗಿದ್ದರು.